ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ 24-11-2025ರಂದು 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಬಫರ್ ಜೊನ್ ವಲಯ ಅರಣ್ಯಾಧಿಕಾರಿಗಳ ಕಚೇರಿಯಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರಿಗೆ ಸಿಹಿಯನ್ನು ವಿತರಿಸುವ ಮೂಲಕ 24ನೇ ದಿನದ ಕನ್ನಡ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ, ನಮ್ಮ ನಾಡಗೀತೆಗೆ 100ರ ಸಂಭ್ರಮ, ಹಾಗಾಗಿ 30 ದಿನಗಳು ಕಾರ್ಯಕ್ರಮವನ್ನು ಮಾಡುತ್ತೇವೆ ಎಂದು ತಿಳಿಸುವ ಮೂಲಕ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೋರಿದರು. ಇದೇ ವೇಳೆ ಅರಣ್ಯ ಅಧಿಕಾರಿಗಳಾದ ಶಿವಕುಮಾರ್ ರವರು ಮಾತನಾಡಿ, ಕಾವಲು ಪಡೆಯ ಗುಂಡ್ಲುಪೇಟೆಯಲ್ಲಿ ಉತ್ತಮವಾದ ಕೆಲಸ ಮಾಡುವುದರ ಜೊತೆಗೆ ತಿಂಗಳು ಪೂರ್ತಿ ಕನ್ನಡ ಹಬ್ಬವನ್ನು ಮಾಡುವುದರ ಕುರಿತು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ರೈತ ಸಂಘದ ಮುಖಂಡರಾದ ಷಣ್ಮುಗರವರು ಕೂಡ ಮಾತನಾಡಿ, ಕಾವಲು ಪಡೆಯ ಕಾರ್ಯವೈಖರಿಯು ಬಗ್ಗೆ ಶ್ಲಾಘನೀಯ ಎಂದರು. ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಸೇರಿದಂತೆ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಹಾಗೂ ರೈತ ಬಾಂಧವರು ಹಾಜರಿದ್ದರು.
ನಮಸ್ತೆ
ನಮಸ್ಕಾರ
ಎಲ್ಲ ನನ್ನ ಪ್ರೀತಿಯ ಕನ್ನಡದ ಮನಸ್ಸುಗಳೇ, 30 ದಿನ 30 ಕಾರ್ಯಕ್ರಮ ಮಾಡುತ್ತಿದ್ದೇವೆ ಕರ್ನಾಟಕ ಕಾವಲು ಪಡೆ ವತಿಯಿಂದ. ಇವತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಬಂದು ಮಾಡ್ತಾಯಿದ್ದೀನಿ, ತುಂಬ ಖುಷಿಯಾದ ಸಂತೋಷ. ಇದರ ಕುರಿತು ತಾಲೂಕು ಅಧ್ಯಕ್ಷರು ಒಂದೆರಡು ಮಾತಾಡ್ಬಿಟ್ಟು ಸಿಹಿ ವಿತರಣೆ ಮಾಡಬೇಕಂತ ವಿನಂತಿ.
ಎಲ್ಲ ಆತ್ಮೀಯ ಕನ್ನಡದ ಮನಸ್ಸುಗಳೇ, ಇವತ್ತು 24ನೇ ದಿನ, 30 ದಿನ 30 ಕಾರ್ಯಕ್ರಮ ಕೊಡಬೇಕು ಅಂತ ಈ 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ, ಕಾವಲು ಪಡೆ 15 ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ, ಮುಖ್ಯವಾಗಿ ನಮ್ಮ ನಾಡಗೀತೆ 100ರ ಸಂಭ್ರಮ ಈ ಒಂದು ಅಂಗವಾಗಿ 30 ದಿನಾನೂ ಕಾರ್ಯಕ್ರಮ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಇಲಾಖೆಯೊಂದಿಗೆ, ಕಟ್ಟಡ ಕಾರ್ಮಿಕರೊಂದಿಗೆ, ಕಾರು ಚಾಲಕರೊಂದಿಗೆ, ಆಟೋ ಚಾಲಕರೊಂದಿಗೆ, ಮುಖ್ಯವಾಗಿ ಅಂಗನವಾಡಿ ಕೇಂದ್ರಗಳಲ್ಲಿ, ಹಾಗಾಗಿ ಇವತ್ತು ಅರಣ್ಯ ಇಲಾಖೆಯೊಂದಿಗೆ ಈ ಒಂದು ಅರಣ್ಯ ಇಲಾಖೆಯವರಿಗೆ ಸಿಹಿ ಹಂಚುವ ಮೂಲಕ ಈ ಒಂದು ಸಂತೋಷವನ್ನು ಹಂಚಿಕೊಳ್ಳುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಕುರಿತು ನಮ್ಮ RFO ಸಾಹೇಬರಾದ ಶಿವಕುಮಾರ್ ಅವರು ಎರಡು ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ. ಈ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕಾವಲು ಪಡೆ ವತಿಯಿಂದ ಅಬ್ದುಲ್ ಮಾಲಿಕ್ ಅವರು ಮತ್ತು ಅವರ ಸಂಘಟನೆಯವರು 30 ದಿನಗಳು 30 ಕಾರ್ಯಕ್ರಮಗಳು ಹಮ್ಮಿಕೊಂಡಿರೋದು ನಮಗೆ ತುಂಬ ಸಂತಸದ ವಿಷಯವಾಗಿದೆ. ಈ ದಿನ ಅವರು ನಮ್ಮ ಬಫರ್ ಝೋನ್ ವಲಯ ಗುಂಡ್ಲುಪೇಟೆ ಕಚೇರಿ ಆವರಣದಲ್ಲಿ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಸಿಹಿ ಹಂಚುವ ಮೂಲಕ ಆಚರಿಸ್ತಿರೋದು ನಮಗೆ ತುಂಬ ಖುಷಿ ತರುವಂಥ ವಿಷಯ ಆಗಿದೆ ಅಂತ ಹೇಳ್ತಾ ನಾನು ಎರಡು ಮಾತು.
ಹಾಗೆ ಸರ್, ತಮ್ಮ ಇಲಾಖೆಯಿಂದ ಜನಗಳಿಗೆ ಏನು ಸೌಲಭ್ಯಗಳಿದೆ, ಏನು ಒಂದು ರಕ್ಷಣೆ ಏನಿದೆ, ಅದರೊಂದು ವಿಚಾರ, ಒಂದು ಜಾಗೃತಿ ಇಲಾಖೆ.
ಈಗ ನಿಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ಗುಂಡ್ಲುಪೇಟೆ ಬಫರ್ ಝೋನ್ ವ್ಯಾಪ್ತಿಯಲ್ಲಿ ಹುಲಿ ಮತ್ತು ಚಿರತೆಗಳ ಹಾವಳಿ ಸ್ವಲ್ಪ ಹೆಚ್ಚಾಗಿದೆ. ಸೊ ನಮ್ಮ ಇಲಾಖೆ ವತಿಯಿಂದನೂ ಹಲವಾರು ಕಡೆ ಬೋನ್ಗಳನ್ನ ಇಡಿಸಿ ನಾವು ಸುಮಾರು ಒಂದು 9ರಿಂದ 10 ಚಿರತೆಗಳನ್ನು ಹಿಡಿದಿದ್ದೀವಿ, ಪ್ಲಸ್ ಹುಲಿನೂ ಹಿಡಿದಿದ್ದೀವಿ. ಸೊ ಈ ಹುಲಿ ಚಿರತೆಗಳು ಕಾಣಿಸಿದ ತಕ್ಷಣ ನಮಗೆ ಮಾಹಿತಿ ಕೊಟ್ಟು, ಸೊ ನೀವೇ ಏನು ಕ್ರಮ ತಗೊಳ್ದೇನೆ ನಮಗೆ ಮಾಹಿತಿ ಕೊಟ್ಟರೆ ನಾವು ಇಮಿಡಿಯೇಟ್ ಆ್ಯಕ್ಷನ್ ತೊಗೊಂಡು ಅದನ್ನು ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಕೇಳ್ಕೊಳ್ತೀವಿ.
ಹಾಗೆ ರೈತ ಸಂಘದ ಮುಖಂಡರಾದ ಒಂದೆರಡು ಮಾತು.
ಕನ್ನಡ ರಾಜ್ಯ 70ನೇ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇರ್ತಕ್ಕ ನಮ್ಮ ಕರ್ನಾಟಕ ಕಾವಲು ಪಡೆಗೆ ನಾನು ನಮ್ಮ ಕರೆಸಿ ಮಾತನಾಡಿಸೋದಕ್ಕೆ ನಾನು ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇವತ್ತು ಎಲ್ಲ ಸಂಘಟನೆ, ಕಾವಲು ಪಡೆ ಆಗಿರ್ಬೋದು ಅಥವಾ ರೈತ ಸಂಘ ಇರ್ಬೋದು ಅಥವಾ ಇನ್ಯಾವುದೇ ಸಂಘಟನೆ ಇರ್ಬೋದು, ಇವೆಲ್ಲ ಸಂಘಟನೆಗಳು ಇರೋದ್ರಿಂದ ನಮ್ಮ ಕನ್ನಡವೇ ಹಸಿರು, ಕನ್ನಡವೇ ಉಸಿರು ಅಂತ ಹೋಗ್ತಾ ಇರೋದು. ಒಂದು ಗಡಿ ಪರವಾಗಿ ಆಗಲಿ ಅಥವಾ ಕನ್ನಡದ ಜನತೆಯ ಪರವಾಗಿ ಧ್ವನಿ ಎತ್ತಬೇಕಾದ್ರೆ ಇಂಥ ಸಂಘಟನೆಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ನಾನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ರೈತ. ಧನ್ಯವಾದಗಳು.
ಎಲ್ಲರೂ ಸ್ವಲ್ಪ ಹಂಗೆ ನಿಂತ್ಕೊಳ್ಳಿ, ಎಲ್ಲ ಆದಮೇಲೆ ನಿಮ್ಮೊಂದಿಗೆ ನಂದೊಂದು ಫೋಟೋ ಇರಲಿ.
ಅರಸಿ ಬಾಬು.
ಬನ್ನಿ ಬಾ, ಕೊಡಿ ಕೊಡಿ. ಎಲ್ಲ ಹಂಗೆ ಇದ್ರೆ ಸಾಕು ನನಗೆ, ಒಂದೇ ಒಂದು ಫೋಟೋ ಆಯಿತಾ?
ಕರ್ನಾಟಕ ಕಾವಲು ಪಡೆಗೆ, ಕರ್ನಾಟಕ ಕಾವಲು ಪಡೆಗೆ, ಕರ್ನಾಟಕ ಕಾವಲು
ಜಯವಾಗಲಿ.
ತಮ್ಮಯ್ಯ ಬೈಲಿ.
ಪಡೆಗೆ.
ಅಣ್ಣ ಅಲ್ಲೇ ಇರು ನೀನು, ಅಲ್ಲೇ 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 ಇರು, ಅಲ್ಲೇ ಇರು. ಒಂದು ಸೆಕೆಂಡು ಹಿಂಗೆ ಹಿಡ್ದು ಹಿಂಗೆ ಬಂದ್ಬಿಡು.
ಪ್ರಗತಿಪರ ರೈತ ಸಂಘಟನೆಗಳಿಗೆ, ಪ್ರಗತಿಪರ ರೈತ ಸಂಘಟನೆಗಳಿಗೆ, ಕರ್ನಾಟಕ ಕಾವಲು ಪಡೆಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಸಿರಿಗನ್ನಡ ನಮ್ಮ ಬಾಳ್ಗೆ, ಸಿರಿಗನ್ನಡ ನಮ್ಮ ಬಾಳ್ಗೆ.
100 ವರ್ಷ ಆಗಿದೆ ಕುವೆಂಪು ಅವರು ನಾಡಗೀತೆ ಕೊಟ್ಟರು, ಅದಕ್ಕೆ 100 ವರ್ಷ ಆಗಿದೆ. ಆ ಒಂದು ಅಂಗವಾಗಿ 30 ದಿನ 30 ಕಾರ್ಯಕ್ರಮ ಮಾಡೋಣ ಅಂತ ಎಲ್ಲ ಇಲಾಖೆಯವರು CAG ಮೂಲಕ ಕಾರ್ಯಕ್ರಮ ಕೊಟ್ಟಿದ್ದಾರೆ.
ಎಲ್ಲರೂ ಕರೀತಾರೆ. ಅಲ್ಲಿ ರೈತ ಸಂಘ ಏನೋ ಒಂದು ನೂರಾರು ಜನ 5 ವರ್ಷ.
ಹೌದಾ?